ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸೊ ತುಂಬ ದಿನ ಆಗಿತ್ತು ವಿಡಿಯೋನ ಡೈಲಿ ಅಪ್ಲೋಡ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಇನ್ನು ಮುಂದೆ ಆ ರೀತಿ ಆಗೋದಿಲ್ಲ. ಸೊ ಡೈಲಿ ವಿಡಿಯೋಸ್ ಬರ್ತಾ ಇರುತ್ತೆ. ಹಾಗೆ ನನ್ನ ಇನ್ನೊಂದು ಚಾನಲ್ ಏನಿದೆ ಲತಾ ನಿಹಾಲ್ ವ್ಲಾಗ್ಸ್ ಅಂತ, ಆ ಚಾನಲಲ್ಲೂ ಕೂಡ ಸೊ ನನ್ನ ಮಿನಿ ವ್ಲಾಗ್ ಆಗಿರ್ಬೋದು, ಹಾಗೆಯೇ ಸ್ಕಿನ್ ಕೇರ್ ರೊಟೀನ್ ಆಗಿರ್ಬೋದು, ಹಾಗೆಯೇ ಸೊ ಡೈಲಿ ವ್ಲಾಗ್ಸ್ ಆಗಿರ್ಬೋದು, ಟ್ರಾವೆಲಿಂಗ್ ವಿಡಿಯೋ ಆಗಿರ್ಬೋದು, ಜೊತೆಗೆ ಸೊ ಬೇರೆ ಬೇರೆ ಎಲ್ಲ ಬ್ಲೌಸು ಹಾಗೆಯೇ ಸ್ಯಾರಿ ಪ್ರತಿಯೊಂದು ವಿಡಿಯೋಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಆ ವಿಡಿಯೋ ಲಿಂಕನ್ನು ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಚಾನಲ್ನ ಲಿಂಕನ್ನು ಕೊಟ್ಟಿರ್ತೀನಿ, ಹೋಗಿ ಸಬ್ಸ್ಕ್ರೈಬ್ ಆಗಿ ಆ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ. ಹಾಗೆ ಈ ಚಾನಲ್ಲಿ ಯಾರೆಲ್ಲ ನನ್ನ ಸಬ್ಸ್ಕ್ರೈಬ್ ಆಗಿದ್ದೀರಾ ಹಾಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಸೊ ನಿಮ್ಮೆಲ್ಲರೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತೀನಿ. ಹಾಗೆ ತುಂಬ ಜನ ನನ್ನ ವಿಡಿಯೋದಲ್ಲಿ ಕೇಳ್ತಾ ಇರೋದು ನಿಮ್ಮ ವೆಯ್ಟ್ ಲಾಸ್ ಜರ್ನಿ ಬಗ್ಗೆ ಹೇಳಿ, ವೆಯ್ಟ್ ಲಾಸ್ ಜರ್ನಿ ಬಗ್ಗೆ ಹೇಳಿ ಅಂತ. ಯಾಕೆಂದರೆ ಸೊ ನನ್ನ ಬಿಫೋರ್ ಒಂದು 3 ಮಂತ್ಸ್ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ನನ್ನ ವೆಯ್ಟ್ ಬಂದ್ಬಿಟ್ಟು 73 ನಿಯರ್ ಬೈ ಇದೆ ಅಂತಲೇ ಹೇಳ್ಬೋದು, 72 ಪಾಯಿಂಟ್ ಸಮಥಿಂಗ್ ಇದೆ. ಸೊ ಬಟ್ ಈಗ ಅಟ್ ಪ್ರೆಸೆಂಟ್ ನನ್ನ ವೆಯ್ಟ್ ಬಂದ್ಬಿಟ್ಟು 56 ಸಮಥಿಂಗ್ ಇದ್ದೀನಿ. ಅಂದರೆ 56 ಒಂದು 10 ಮಿಲಿ ಇದ್ದೀನಿ ಅಷ್ಟೇ. ಸೊ ಇಷ್ಟು ನನ್ನ ವೆಯ್ಟ್ ಗೇನ್ ಹಾಗೆ ವೆಯ್ಟ್ ಲಾಸ್ ಜರ್ನಿ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತ ಹೋಗ್ತೀನಿ. ಯಾರಿಗಾದರೂ ವೆಯ್ಟ್ ಗೇನ್ ಆಗಬೇಕು ಅಂತಿದ್ರೆ ಡೆಫಿನೆಟ್ಲಿ ಕೇಳಿ, ಹಾಗೆಯೇ ವೆಯ್ಟ್ ಲಾಸ್ ಆಗಬೇಕಂತಿದ್ರು ಕೂಡ ಕೇಳಿ. ಯಾಕೆಂದರೆ ಈಗ ಪ್ರೆಸೆಂಟಾಗಿ ಅದರಲ್ಲೂ ಕೂಡ ಲೇಡೀಸಿಗೆ ಅಂತಲೇ ಹೇಳ್ಬೋದು, ಅಥವಾ ಮದುವೆ ಆಗಿರಲಿ ಅಥವಾ ಮದುವೆ ಆಗದೇ ಇರಲಿ, ಸೊ ಈ ವೆಯ್ಟ್ ಗೇನ್ ಮತ್ತು ವೆಯ್ಟ್ ಲಾಸ್ ಅನ್ನೋದು ಒಂದು ದೊಡ್ಡ ಚಾಲೆಂಜಿಂಗ್ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಆಫ್ಟರ್ ಮ್ಯಾರೇಜ್ ಹಾಗೆ ಬೇಬಿ ಆದಮೇಲಂತೂ ಹೆಣ್ಮಕ್ಳು ಏನಂದರೆ ಕೆಲವ್ರ ಬಾಡಿ ಏನಂತಂದರೆ ಅವ್ರು ಎಷ್ಟೇ ತಿಂದರೂ ಕೂಡ ದಪ್ಪ ಆಗಲ್ಲ. ಸೊ ಇನ್ನು ಕೆಲವ್ರು ಏನಂದರೆ ನಮ್ಮಂಥವ್ರು ಸ್ಮೆಲ್ ತೊಗೊಂಡ್ರೆ ಸಾಕು ಅದು ದಪ್ಪ ಆಗ್ತೀವಿ ಅಂತಲೇ ಹೇಳ್ಬೋದು. ಸೊ ಇಷ್ಟೇ ತಿನ್ನಬೇಕು ಇಷ್ಟೇ ತಿನ್ನಬೇಕು ಅಂತಿಲ್ಲ. ಸೊ ನಾವು ಪ್ರೆಸೆಂಟಾಗಿ ಮನೆಯಲ್ಲೇ ಕುತ್ಕೊಂಡು ಸೊ ಮನೆಯಲ್ಲೇ ಮಾಡುವಂಥ ಅಡುಗೆಯಿಂದ ಯಾವ ರೀತಿ ವೆಯ್ಟ್ ಲಾಸ್ ಆಗ್ಬೋದು ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ, ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ. ಯಾಕಂದರೆ ಇಲ್ಲಿ ನಾವು ಯಾವುದೋ ಒಂದು ಶೇಕ್ಗಳನ್ನು ಕುಡಿದು ಅಥವಾ ಟ್ಯಾಬ್ಲೆಟ್ಗಳನ್ನು ತಿಂದು ಅಥವಾ ಈಗ ನೀವು ನೋಡ್ಬೋದು ಜಿಮ್ಗೆ ಹೋಗು ಅಥವಾ ನಾವು ಖಂಡಿತ ಆಗಲ್ಲ. ಯಾಕಂದರೆ ಸೊ ಇಲ್ಲಿ ಮದುವೆ ಆಗೋಕ್ಕಿಂತ ಮುಂಚೆ ಏನಾಗಿರುತ್ತೆ ಅಂದರೆ ಸೊ ನಾವು ಒಬ್ಬರೇ ಆಗಿರ್ತೀವಿ. ಸೊ ನಮಗೆ ಅಪ್ಪ ಅಮ್ಮ ಎಲ್ಲರೂ ಕೂಡ ನೋಡ್ಕೊತಾ ಇರ್ತಾರೆ. ಹಾಗೆಯೇ ನಮಗೆ ಎಲ್ಲ ಬಾಕ್ಸಿಂದ ಹಿಡಿದು ಪ್ರತಿಯೊಂದನ್ನು ಕೂಡ ನಾವು ಮ್ಯಾನೇಜ್ ಮಾಡ್ತಾ ಇರ್ತೀವಿ. ಮದುವೆ ಆದಮೇಲೆ ಏನಾಗಿರುತ್ತೆ ಅಂದರೆ ಸೊ ನಾವು ಅದನ್ನು ಮ್ಯಾನೇಜ್ ಮಾಡಬೇಕಾಗತ್ತೆ. ಸೊ ಟೈಮ್ನ ಬ್ಯಾಲೆನ್ಸ್ನ ಮಾಡೋದು ತುಂಬ ಜನಕ್ಕೆ ಕಷ್ಟ ಆಗಿರುತ್ತೆ. ಅದರಿಂದ ನಾವು ಸರಿಯಾಗಿ ಟೈಮಿಗೆ ಊಟ ಮಾಡೋದಾಗಲಿ ಅಥವಾ ಈಗ ಆನ್ಲೈನ್ ಕ್ಲಾಸ್ಗಳನ್ನು ಅಟೆಂಡ್ ಮಾಡೋದಾಗಲಿ ಅಥವಾ ಯೋಗ ಕ್ಲಾಸಿಗೆ ಹೋಗೋಕ್ಕೆ ತುಂಬಾ ಕಷ್ಟ ಕೂಡ ಆಗ್ತಾ ಇರುತ್ತೆ. ಯಾಕಂದರೆ ಟೈಮ್ ಸಿಗ್ತಾ ಇರಲ್ಲ. ಸೊ ನಾವು ಹೋಗ್ಬೇಕಂತ ಆ ಟೈಮಲ್ಲಿ ನಮ್ಗೆ ಆಗ್ತಾ ಇರಲ್ಲ, ಸೊ ಅದು ಓಪನ್ ಇರಲ್ಲ. ಅವ್ರು ಹೇಳಿರೋಂಥ ಟೈಮಿಗೆ ನಮ್ಗೆ ಹೋಗೋಕ್ಕಾಗ್ತಿರಲ್ಲ. ಈ ಥರ ತೊಂದರೆಗಳು ಕೂಡ ಆಗ್ತಾ ಇರುತ್ತೆ. ಸೊ ನಿಮ್ಮಲ್ಲಿ ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಡೆಫಿನೆಟ್ಲಿ ಹೇಳಿ. ಸೊ ನಾನು